ವಿವೇಕ ಜ್ಯೋತಿ YouTube ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ Desh Apnayen Actizen Club ವತಿಯಿಂದ ನಮ್ಮ ಶಾಲೆಯಲ್ಲಿ ಕೈಗೊಂಡ ಅಣಕು ಪಂಚಾಯತ್ ಸಭೆ ಚಟುವಟಿಕೆಯನ್ನು ನೋಡೋಣ.
ನಮಸ್ಕಾರಗಳು. ಇಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಶನಟ್ಟಿಯಲ್ಲಿ ಅಣುಕು ಪಂಚಾಯಿತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಧಿಕಾರಿ ಮೇಡಮ್ ಆದ ಜಿಜಾಬಾಯಿ ರತ್ನಜಿ ಸ್ವಾಗತ ಸುಸ್ವಾಗತ. ಅದೇ ರೀತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಧ್ಯಕ್ಷರಾದ ಉಬೇದುಲ್ಲಾ ಮುಜಾವರ್ ಇವರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ದ್ಯಾಮವ್ವ ಲಂಕೇನವರ್ ಇವರಿಗೂ ಇವರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ ನಮ್ಮ ಶಾಲೆಯ ಪ್ರಧಾನ ಗುರುಗಳಾದ ಫರ್ಜಾನಾ ಸೇಠ್ ಸೇಠ್ ಸಂಧಿ ಇವರಿ ಇವರಿಗೆ ಸ್ವಾಗತ ಸುಸ್ವಾಗತ. ಗ್ರಾಮ ಪಂಚಾಯತ್ ಲೆಕ್ಕಾಧಿಕಾರಿಯಾದ ಗಂಗಮ್ಮ ಬೋವಿ ಇವರಿಗೆ ಸ್ವಾಗತ ಸುಸ್ವಾಗತ. ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೂ ಸ್ವಾಗತ ಸುಸ್ವಾಗತ. ಹಾಗೂ ಈ ಊರಿನ ಗ್ರಾಮಸ್ಥರು ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ವಾಗತ ಭಾಷಣ.
ನಮಸ್ಕಾರ ರೀ. ನನ್ನ ಹೆಸರು ಉಬೇದುಲ್ಲಾ ಮುಬಾರಕ್ ಮುಜಾವರ್. ಈ ಒಂದು ಸಭೆಯಲ್ಲಿ ಎಲ್ಲ ಪ್ರಜೆಗಳು ನಿಮ್ಮ ನಿಮ್ಮ ಸಮಸ್ಯೆಗಳು ಹೇಳಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ಫೂರ್ತಿ ಬಸವರಾಜ್ ಕುರ್ಬರ್. ನನ್ನ ಪ್ರಶ್ನೆ ಅಧ್ಯಕ್ಷರಿಗೆ. ನಮ್ಮ ಊರಿನಲ್ಲಿ ರಸ್ತೆಗಳು ಕಳಪೆ ಸ್ಥಿತಿಯ ಸ್ಥಿತಿಯಾಗಿದ್ದು, ಗುಂಡಿಯಲ್ಲಿ ಗುಂಡಿಯಲ್ಲಿ ನೀರು ನಿಲ್ಲುವುದು, ಅಸಮವಾದ ರಸ್ತೆಯಲ್ಲಿ ಅತ್ ಇತ್ಯಾದಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಪ್ರಯಾಣಿಸಲು ಕಷ್ಟಕರವಾಗಿದೆ. ನನ್ನ ಪ್ರಶ್ನೆಯನ್ನು ಮುಗಿಸುತ್ತೇನೆ.
ನಾನು P D O P D O madam ಜೊತೆ ಮಾತನಾಡಿ ಬಗೆಹರಿಸುತ್ತೇನೆ.
ನನ್ನ ಹೆಸರು ಗುರುಪ್ರಸಾದ್. ನನ್ನ ನನ್ನ ಸಮಸ್ಯೆ, ಈ ಊರಿನ ಜನರು ಹೊರಗೆ ಹೋಗಿ ಮಲ ವಿಸರ್ಜನೆ ಮಾಡಿ ಬರುತ್ತಿದ್ದಾರೆ. ಆದ್ದರಿಂದ ಬೇರೆ ಬೇರೆ ರೋಗಗಳು ಉಂಟಾಗುತ್ತಿವೆ. ನೀವು ಪಂಚಾಯಿ ಪಂಚಾಯತಿಯಿಂದ ಶೌಚಾಲಯವನ್ನು ಕಟ್ಟಿಸಿಕೊಟ್ಟರೆ ಎಲ್ಲರಿಗೂ ಅನುಕೂಲ ಆಗುತ್ತದೆ.
ಆಯಿತು, ನಾನು ಇದೊಂದು ಸಮಸ್ಯೆಯನ್ನು ಪಿ ಡಿ ಒ ಮೇಡಮ್ ಜೊತೆ ಮಾತನಾಡಿ ಬಗೆಹರಿಸುತ್ತೇನೆ.
ನನ್ನ ಹೆಸರು ಆರ್ತಿ ಮಲ್ಲಿಕಾರ್ಜುನ್ ಹರ್ಜನ್. ನಮ್ಮ ಊರಿನಲ್ಲಿ ಶಾಲೆಯಲ್ಲಿ ಗಣಿತ, ವಿಜ್ಞಾನ ಬೋಧಿಸುವ ಶಿಕ್ಷಕರು ಇಲ್ಲದಿರುವುದರಿಂದ ಮಕ್ಕಳು ಗಣಿತ, ವಿಜ್ಞಾನ ಬಹಳ ಕಷ್ಟಕರವಾಗಿದೆ. ದಯವಿಟ್ಟು ದಯವಿಟ್ಟು ಕೊಡುವ ನಮ್ಮ ಶಾಲೆಗೆ ವ್ಯವಸ್ಥೆ ಮಾಡಬೇಕು ಎಂದು ವಿನಂತಿ.
ಈ ಸಮಸ್ಯೆಯನ್ನು ನಾನು ಧಾರವಾಡ ಗ್ರಾಮೀಣ ಪಿ ಡಿ ಒ ಆಫೀಸರ್ ಜೊತೆ ಮಾತನಾಡಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸುತ್ತೇನೆ.
ಹೆಸರು ಸುಲೇಮಾನ್ ಫಯಾಜಲಿ ಪಠಾಣ್. ನನ್ನ ಪ್ರಶ್ನೆ ಅಧ್ಯಕ್ಷರಿಗೆ. ನಮ್ಮೂರಿನಲ್ಲಿ ಬೀದಿ ಲೈಟ್ ನಮ್ಮೂರಿನ ಬೀದಿ ಲೈಟ್ ಹತ್ತುತ್ತಿಲ್ಲ. ನೀವು ಬಂದು ಇದನ್ನು ಸರಿಪಡಿಸಿರಿ.
ಆಯಿತು, ನಾನು ಕೂಡಲೇ ಸ್ಥಳಕ್ಕೆ ಭೇಟಿ ಕೊಟ್ಟು ಸರಿಪಡಿಸುತ್ತೇನೆ.
ಹೆಸರು ಅನಿಲ್ ರವಿ ಅಟ್ಟಿಹೊಳೆ. ನಮ್ಮ ಊರಿನಲ್ಲಿ ಮಳೆಯಾಗಿ ಬೆಳೆಗಳು ಹಾಳಾಗಿವೆ ಹಾಳಾಗಿವೆ. ಅದಕ್ಕಾಗಿ ಪರಿಹಾರವನ್ನು ಕೊಡಿಸಿ.
ನಾನು ಖುದ್ದಾಗಿ ಸ್ಥಳಕ್ಕೆ ಭೇಟಿ ನೀಡಿ ತಹಶೀಲ್ದಾರ್ ಅವರ ಜೊತೆ ಮಾತನಾಡಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಡುತ್ತೇನೆ.
ನನ್ನ ಹೆಸರು ಸಿರ್ದಾರ್ ವಸಂತಪ್ಪ ಸತ್ಯನವರ್. ನಾನು ಇವತ್ತು ಗ್ರಂಥಾಲಯದ ಬಗ್ಗೆ ಮಾತಾಡುತ್ತೇನೆ. ನಮ್ಮ ನಮ್ಮ ಊರಲ್ಲಿ ಗ್ರಂಥಾಲಯ ಇಲ್ಲ. ಅದು ಅದಕ್ಕೆ ನಮ್ಮ ಊರಲ್ಲಿ ಗ್ರಂಥಾಲಯ ಕಟ್ಟಿಸಿ ಕೊಡಬೇಕು. ನಮ್ಮ ಮಕ್ಕಳಿಗೆ ಓದಲು ಅನುಕೂಲ ಆಗುತ್ತದೆ.
ಲಾಸ್ಟ್ ಟೈಮ್ ಮಕ್ಕಳು ನಮ್ಮ ಮನೆಗೆ ಬಂದು ಭೇಟಿಯಾಗಿದ್ದರು ಆಗಿದ್ದರು. ಹಾಗಾಗಿ ಗ್ರಂಥಾಲಯ ವ್ಯವಸ್ಥೆ ಮಾಡಿಕೊಡುತ್ತೇನೆ.
ನನ್ನ ಹೆಸರು ಸುಪ್ರಿಯ ಹನುಮಂತ ಧಾರವಾಡ. ನನ್ನ ನನ್ನ ಪ್ರಶ್ನೆ ಪ್ರಧಾನ ಗುರುಗಳು. ವಾರದಲ್ಲಿ ಆರು ದಿನಗಳು ಆರು ದಿನಗಳಲ್ಲಿ ಮೊಟ್ಟೆಯನ್ನು ಮೊಟ್ಟೆ ಕೊಡುತ್ತಿದೆ. ಆದ್ದರಿಂದ ಸಮ ಮಕ್ಕಳಿಗೆ ಸಮಸ್ಯೆ ಆಗುತ್ತಿದೆ. ಆದ್ದರಿಂದ ವಾರದಲ್ಲಿ ಎರಡು ದಿನ ಚಿಕ್ಕಿಯನ್ನು ಕೊಡಬೇಕು.
ಎಸ್ ಡಿ ಎಂ ಸಿ ಜೊತೆ ಮಾತನಾಡಿ ಈ ಸಮಸ್ಯೆಗಳನ್ನು ಬಗೆಹರಿಸಿ ಹರಿಸಿಕೊಡುತ್ತೇನೆ.
ಈ ಎಲ್ಲ ಸಮಸ್ಯೆ ಈ ಎಲ್ಲ ಸಮಸ್ಯೆಗಳ ಉದ್ದೇಶಿಸಿ ಪಂಚಾಯತಿ ಅಭಿವೃದ್ಧಿ ಅಭಿವೃದ್ಧಿ ಅಧಿಕಾರಿಗಳು ಮಾತನಾಡಬೇಕು.
ಎಲ್ಲರಿಗೂ ನಮಸ್ಕಾರಗಳು. ಇಂದು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಕಾಶಿನಟ್ಟಿಯಲ್ಲಿ ಅಣಕು ಪಂಚಾಯಿತಿ ಸಭೆಯನ್ನ ಹಮ್ಮಿಕೊಂಡಿದ್ದು, ಗ್ರಾಮಸ್ಥರೆಲ್ಲರೂ ಊರಿನ ಸಮಸ್ಯೆಗಳನ್ನು ನಮ್ಮೆದುರಿಗೆ ಹೇಳಿಕೊಂಡಿರಿ. ನಾವು ಕೂಡ ಪಂಚಾಯಿತಿ ಮಟ್ಟದಲ್ಲಿ ಬಗೆಹರಿಸತಕ್ಕಂತಹ ವಿಷಯಗಳನ್ನು ಆದಷ್ಟು ಬೇಗ ಬಗೆಹರಿಸಿಕೊಡುತ್ತೇವೆ ಮತ್ತು ಉಳಿದ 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 ಸಮಸ್ಯೆಗಳನ್ನು ಮೇಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಆದಷ್ಟು ಬೇಗ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಡುತ್ತೇವೆ ಮತ್ತು ನೀವು ಕೂಡ ನಮ್ಮ ನಮಗೆ ಪ್ರೋತ್ಸಾಹಿಸಬೇಕೆಂದು ಕೇಳಿಕೊಂಡು ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು.
ಈ ಸಭೆಯನ್ನು ಉದ್ದೇಶಿಸಿ ಮಾ ಅಧ್ಯಕ್ಷ ಅಧ್ಯಕ್ಷ ಮಾತನಾ ಮಾತನಾಡಬೇಕಂತ ಉಬೇದುಲ್ಲಾ ಮುಜಾವರ್.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಒ ಮೇಡಮ್ ಅವರೇ ಮಾತನಾ ಮಾತನಾಡಿದ್ದಾರೆ. ಆದಷ್ಟು ಬೇಗನೆ ಈ ಸಮಸ್ಯೆಯನ್ನು ಬಗೆಹರಿಸುತ್ತೇನೆ. ನಮ್ಮ ಊರಿನಲ್ಲಿ ಎಲ್ಲಿ ಬೇಕಾದರೂ ಕಸ ಚೆಲ್ಲಬೇಡ್ರಿ, ರೋಡ್ನ್ಯಾಗ ದನಗಳು ಕಟ್ಟಬೇಡ್ರಿ, ನೀರು ಬಹಳ ವೇಸ್ಟ್ ಮಾಡಬೇಡ್ರಿ, ಸುಂದರವಾಗಿ ನೋಡಿಕೊಳ್ಳ್ರಿ.
ಇಷ್ಟು ಹೇಳಿ ನನ್ನ ಭಾಷಣವನ್ನು ಮುಗಿಸುತ್ತೇನೆ.
ಈಗ ಕೊನೆಯದಾಗಿ ವಂದನಾರ್ಪಣೆಯನ್ನು ಗಂಗಮ್ಮ ಬೋವಿಯವರು ಮಾಡಲಿದ್ದಾರೆ.
ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಕಾಶಿನಟ್ಟಿ ಇಂದು ಅಣುಕು ಪಂಚಾಯತ್ ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಸಭೆ ಈ ಸಭೆಗೆ ಆಗಮಿಸಿದಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ವಂದನೆ ಅಭಿನಂದನೆ. ಹಾಗೆಯೇ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಿಗೆ ವಂದನೆ ಅಭಿನಂದನೆ ಹಾಗೂ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ವಂದನೆ ಅಭಿನಂದನೆ. ಹಾಗೂ ಈ ಸಭೆಗೆ ಆಗಮಿಸಿದಂಥ ಎಲ್ಲರಿಗೂ ವಂದನೆ ಅಭಿನಂದನೆ ತಿಳಿಸುತ್ತಾ ನನ್ನ ವಂದನಾರ್ಪಣೆಯನ್ನು ಮುಗಿಸುತ್ತೇನೆ.
ಈ ಚಟುವಟಿಕೆ ಯಶಸ್ವಿಯಾಗಲು ಸಹಕರಿಸಿದ ಮತ್ತು ಭಾಗವಹಿಸಿದ ಆರನೇ ತರಗತಿ ಶಿಕ್ಷಕರಿಗೆ, ಎಲ್ಲ ಮಕ್ಕಳಿಗೆ, ನಮ್ಮ ಶಾಲೆಯ ಎಲ್ಲ ಗುರುವೃಂದಕ್ಕೆ ಹಾಗೂ ಪ್ರಧಾನ ಗುರುಗಳಿಗೆ ಧನ್ಯವಾದಗಳು.